ನೋಡಿ, ಈಗ ಮೊನ್ನೆ ನಾವು ಒಂದು ಮೋದಿ ಅವರು ಹೇಳಿದ್ರು ಸರ್ಕಾರದಿಂದ ಇಲ್ಲ ಹೊರದೇಶಕ್ಕೆ ಡೆಲಿಗೇಷನ್ ಕಳಿಸ್ಬೇಕು ಅಂತ ಹೇಳಿ. ನಾವು ನಮಗೆ ಅವ್ರು ಕೇಳಲಿಲ್ಲ, ಬರೇ ಅವರಾಗೆ ಹೇಳ್ಬಿಟ್ರು. ಆದ್ರೆ ನಾವು ದೇಶದ ದೃಷ್ಟಿಯಿಂದ ಏನೂ ಮಾತಾಡದೆ ಇವತ್ತು ನಮ್ಮ ಎಲ್ಲ ಡೆಲಿಗೇಷನ್, ನಮ್ಮೆಲ್ಲ ರಿಪ್ರೆಸೆಂಟೇಟಿವ್ಗಳನ್ನ ಹೊರ ದೇಶಕ್ಕೆ ದೇಶದ ಬಗ್ಗೆ ವಿಚಾರವನ್ನ ಪ್ರಸ್ತಾಪ ಮಾಡಕ್ಕೆ ನಾವು ಕಳಿಸ್ತಾ ಇದ್ದೇವೆ. ಇದು ನಮ್ಮ ಗುರಿ, ದೇಶಕ್ಕೆ ಉಳಿಸ್ತಕ್ಕಂಥದ್ದು. ನಾವು ಪಕ್ಷ ಪಂಗಡ ಅಥವಾ ಯಾರಿಗೆ ಕ್ರೆಡಿಟ್ ಬರ್ತದೋ ಡಿಸ್ಕ್ರೆಡಿಟ್ ಬರ್ತದೋ ಇಲ್ಲ, ನಮಗೆ ದೇಶ ಉಳಿಸ್ಬೇಕಾಗಿದೆ, ಜನ ಉಳಿಸ್ಬೇಕಾಗಿದೆ. ಅನೇಕ ವರ್ಷದಿಂದ ಗುಲಾಮ್ಗಿರಿಯಲ್ಲಿದ್ದಂಥ ದೇಶಕ್ಕೆ ನಾವು ಸ್ವಾತಂತ್ರ್ಯ ಮಾಡಿಕೊಟ್ಟಿದ್ದೇವೆ. ಅದು ಉಳಿಸ್ತಕ್ಕಂಥದ್ದು ನಮ್ಮ ಕೆಲಸ. ಈ ದೇಶದ ಸಂವಿಧಾನ ನಾವು ತಯಾರು ಮಾಡಿದ್ದೇವೆ. ಅದಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ, ಪಂಡಿತ್ ಜವಾಹರ್ಲಾಲ್ ನೆಹರೂಜಿ ಅವರ ನೇತೃತ್ವದಲ್ಲಿ ನಾವು ತಯಾರು ಮಾಡಿದಂತ ಸಂವಿಧಾನ, ಈ ದೇಶಕ್ಕೆ ತಂದಂತ ಸ್ವಾತಂತ್ರ್ಯ, ಇದನ್ನ ಉಳಿಸ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗಿದೆ, ನಮ್ಮ ಜವಾಬ್ದಾರಿ ಆಗಿದೆ. ಅದು ನಾವು ಮಾಡ್ತೇವೆ. ಆದ್ರೆ ಬಿಜೆಪಿದವ್ರು ನೀವೇನ್ ಮಾಡ್ತೀರಿ? ಬರೇ ಸುಳ್ಳು ಹೇಳ್ಕೊಂಡು ಅಡ್ಡಾಡೋದು. ಇಲ್ಲಿ ಬಗ್ಗೆ ಮಾತಾಡಕ್ಕೆ ಒಂದ್ ಕಡೆ ಸೇರಿದ್ರೆ ಮೋದಿ ಅವರು ಚುನಾವಣೆ ಭಾಷಣ ಮಾಡಿಕೊಂಡು ಬಿಹಾರ್ನಲ್ಲಿ ಇರ್ತಾರೆ. ಎರಡು ಸಲ ಆಲ್ ಪಾರ್ಟಿ ಮೀಟಿಂಗ್ ಕರೆದ್ರು, ಸರ್ವ ಪಕ್ಷದ ಸಭೆಯನ್ನ ಕರೆದ್ರು. ಆದ್ರೆ ಮೋದಿ ಅವರು ಬರಲಿಲ್ಲ. ನಿಮಗೆ ದೇಶ ಪ್ರೇಮ ಇದ್ದಿದ್ರೆ, ದೇಶದ ಮೇಲೆ ನಿಮಗೆ ಹೆಚ್ಚಿನ ಪ್ರೀತಿ ವಿಶ್ವಾಸ ಇದ್ರೆ ನಮ್ಮೆಲ್ಲರನ್ನ ಕರೆಸಿ ನೀವು ಯಾಕ ಮೀಟಿಂಗ್ ಬರಲಿಲ್ಲ? ಏನು ಕಾರಣ? ಆಮೇಲೆ ನಾವೇನಾದ್ರೂ ಒಂದ್ಸಾರಿ ಹೋಗ್ಲಿಲ್ಲ ಅಂದ್ರೆ ನಾವೆಲ್ಲ ದೇಶದ್ರೋಹಿಗಳು. ಆದ್ರೆ ಇವರು ಮೀಟಿಂಗ್ ಬರ್ದೇ ಇರೋರು ದೇಶ ಪ್ರೇಮಿಗಳು. ಇದನ್ನ ನೀವು ಯೋಚನೆ ಮಾಡಿ, ಚಿಂತನೆ ಮಾಡಿ. ಬರೇ ಭಾಷಣದಿಂದ, ಬೊಗಳೆ ಮಾತಾಡೋರ್ಲಿಂದ ದೇಶದ ಕಲ್ಯಾಣ ಆಗಲ್ಲ. ದೇಶದಲ್ಲಿ ಎಲ್ಲರನ್ನ ತೆಗೆದುಕೊಂಡು ಹೋಗ್ಬೇಕು, ಅವಾಗ ಮಾತ್ರ ಈ ದೇಶ ಉದ್ಧಾರ ಆಗ್ತದೆ. ಹೆಚ್ಚಿಗೆ ನಾನು ಇನ್ನು ಹೇಳಿದೆ, ಇನ್ನೊಂದು ಮಾತು ಹೇಳ್ತೇನೆ.
ಸೋಫಿಯಾ ಖುರೇಶಿ ಒಂದು ಹೆಣ್ಣು ಮಗು, ಡಿಫೆನ್ಸ್ ಸ್ಪೋಕ್ಸ್ ಪರ್ಸನ್, ಅವಳು ಮಾತಾಡಿದ ಮೇಲೆ ಒಬ್ಬ ಬಿಜೆಪಿ ಮಿನಿಸ್ಟರ್ ಹೇಳ್ತಾನೆ, ಈ ಹೆಣ್ಮಗಳಿಗೆ ಪಾಕಿಸ್ತಾನ್ ನೆಂಟಿದೆ, ಇವಳು ಪಾಕಿಸ್ತಾನ್ ಏಜೆಂಟ್ ಇದ್ದಾಳೆ ಅನ್ನತಕ್ಕಂಥ ಮಾತು ಹೇಳಿ ಹೀಯಾಳಿಸ್ತಾನೆ. ಇಂಥ ಜನರಿಗೆ ಯಾವ ಶಿಕ್ಷೆ ಕೊಡಬೇಕು ನೀವೇ ಹೇಳಿ. ಯಾರು ದೇಶಕ್ಕಾಗಿ ಹೋರಾಟ ಮಾಡ್ತಾರೋ ಅಂತ ಹೆಣ್ಮಗಳಿಗೆ ನೀವು ಆರ್ಮಿದಲ್ಲಿರ್ತಕ್ಕಂಥ ಒಂದು ಹೆಣ್ಮಗಳ ಬಗ್ಗೆ ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ. ಅದಕ್ಕಾಗಿ ಅವನ್ ರಿಸಿಗ್ನೇಷನ್ ನಾವು ಕೇಳಿದ್ದೆ, ಮೋದಿ ಇನ್ನೂ ಇಟ್ಕೊಂಡು ಕುಂತಿದ್ದಾರೆ. ಅವರು ತೆಗೆದು ಹಾಕಿ. ಯಾರು ದೇಶದ್ರೋಹಿಗಳು ಬಿಜೆಪಿಯಲ್ಲೇ ಇದ್ದಾರೋ ಅವರಿಗೆ ಮೊದಲು ನೀವು ತೆಗೆದು ಹಾಕಿ, ಆಮೇಲೆ ಮಾತಾಡಿ. ಸೈನ್ಯದಲ್ಲಿ ಹೋರಾಟ ಮಾಡತಕ್ಕಂಥವ್ರಿಗೆ ನೀವು ಬೈತೀರಾ, ಹೀಯಾಳಿಸ್ತೀರಾ? ಯಾಕಂದ್ರೆ ಆಕಿನ ಹೆಸರು ಖುರೇಶ್ ಇದೆ. ಇಂಥ ಇಂಥ ಕೆಟ್ಟ ಜನ ಬಿಜೆಪಿಯಲ್ಲಿ ತುಂಬಿದ್ದಾರೆ. ಮೋದಿ ಸಾಹೇಬ್ರೆ, ಮೊದಲು ಅಂತವ್ರಿಗೆ ಖಾಲಿ ಮಾಡಿ, ಅಂತವ್ರ ರಾಜೀನಾಮೆ ತಗೊಳ್ಳಿ, ಅವರಿಗೆಲ್ಲ ಒದ್ದು ಹೊರಗಾಕಿ, ಆವಾಗ ಇದು ಗೊತ್ತಾಗ್ತದೆ. ಅದಕ್ಕಾಗಿ ಈ ನಾವೆಲ್ಲರೂ ಕೂಡ ವಿಚಾರ ಮಾಡತಕ್ಕಂಥದ್ದು. ನಾನು ಹೆಚ್ಚು ಮಾತನಾಡದೆ ಇನ್ನು ಎರಡು ಮಾತು ನಮ್ಮ ರಾಜ್ಯದ ಬಗ್ಗೆನೂ ಕೂಡ ನಾನು ಹೇಳಬೇಕಾಗ್ತದೆ ಸರ್. ಈಗ ರಾಹುಲ್ ಗಾಂಧೀಜಿ ಅವರು ಒಂದು ಪ್ರೋಗ್ರಾಮ್ ಕೊಟ್ಟಿದ್ರು. ಆ ಯಾವ ಪ್ರೋಗ್ರಾಮ್ ಅಂದ್ರೆ ಬ್ಯಾಕ್ವರ್ಡ್ ಕ್ಲಾಸ್ ಕಾಸ್ಟ್ ಜನಗಣನ ನಾವು ಜಾತೀಯ ಜನಗಣನ ಮಾಡಬೇಕು ಅಂತ ಹೇಳಿ. ಇದು ಎಲ್ಲ ಕಡೆ ಈಗ ನಡೆದಿದೆ, ಎಲ್ಲೆಲ್ಲಿ ನಮ್ಮ ರಾಜ್ಯ ಇದೆ ಅಲ್ಲಿ. ನಾವು ಇದ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಮಾತಾಡಿದಾಗ ಎಲ್ಲರೂ ಟೀಕೆ ಮಾಡಿದ್ರು. ಆದರೆ ಅವರ ಮಾತಿಗೆ ಮಣಿದು ಮೋದಿ ಅವರು ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಅವ್ರನ್ನು ಹೇಳಿದ್ರು, ಮುಂದೆ ಬರ್ತಕ್ಕಂಥ ನಮ್ಮ ಸೆನ್ಸಸ್ದಲ್ಲಿ ಜಾತಿ ಜನಗಣನೆ ತಗೊಳ್ತೇವೆ, OBC column ಸೇರಿಸ್ತೇವೆ ಅಂತ ಹೇಳಿ ಅವ್ರ ಮಾತನ್ನ ಹೇಳಿದ್ರು. ಯಾಕೆ ಹೇಳಿದ್ರು? ನಮ್ಮ ಹೋರಾಟಕ್ಕೆ ಮಣಿದ್ರು, ರಾಹುಲ್ ಗಾಂಧಿ ಅವರ ಹೋರಾಟಕ್ಕೆ ಮಣಿದು, ಕಾಂಗ್ರೆಸ್ ಪಾರ್ಟಿ ಹೋರಾಟಕ್ಕೆ ಮಣಿದು ಇವತ್ತು ಬ್ಯಾಕ್ವರ್ಡ್ ಕ್ಲಾಸ್ ಅವರಿಗೆ ಪ್ರತ್ಯೇಕವಾಗಿ ಒಂದು ಕಾಲಮ್ ಅನ್ನ ಮಾಡಿ ಜಾತಿ ಜನಗಣನೆ ಮಾಡತಕ್ಕಂಥದ್ದು ಮಾಡಿದ್ರು.
ಅದೇ ರೀತಿಯಾಗಿ ಇನ್ನೊಂದು ನಾನು ವಿಶೇಷ, ಸಿದ್ದರಾಮಯ್ಯನವರಿದ್ದಾರೆ, ಅವರ ಮಂತ್ರಿ ಮಂಡಲದ ಎಲ್ಲ ಸದಸ್ಯರು ಇದ್ದಾರೆ. ಸ್ವಲ್ಪ ಇರಿ, ಆಮೇಲೆ ಮಾತಾಡೋಕೆ ನಾ ಅಪಾಯಿಂಟ್ಮೆಂಟ್ ಇಸ್ಕೊಡ್ತೀನಿ, ಆಮೇಲೆ ಹೋಗಿ ಮಾತಾಡಿ. ಸರ್, ಒಂದು ನಾನು ವಿಶೇಷವಾಗಿ ಹೇಳ್ತೀನಿ, ಜನಗಣನೆ ಮಾಡಿ, ಆದ್ರೆ ಆ ಜನಗಣನೆ ಸರಿಯಾಗಿ ಆಗ್ಬೇಕು ಮತ್ತು ರಾಹುಲ್ ಗಾಂಧೀಜಿ ಅವರಿಗೂ ಕೂಡ ಯಾವ ಕೆಟ್ಟ ಹೆಸರು ಬರಬಾರದು. ನೀವು ನಿಮ್ಮ ಕ್ರೆಡಿಟ್ ತಗೊಳ್ಳಕ್ಕೆ ಏನಾದರೂ ಮಾಡಿದ್ರೆ ಇಡೀ ಅದು ರಾಜ್ಯಕ್ಕೆ ತೊಂದರೆ ಆಗ್ತದೆ. ಇನ್ನೊಂದು ಎರಡನೇದು, ಸೊಳ್ಳು ಕಾಸ್ಟ್ನಲ್ಲಿ ಒಳ ಮೀಸಲಾತಿ ಮಾಡ್ತಾ ಇದ್ದೀರಿ, ಮಾಡಿ, ಅದಕ್ಕೆ ನಂದೇನು ತಕರಾರಿಲ್ಲ, ನಾ ಎಂದೂ ಅದಕ್ಕೆ ಅಡ್ಡ ಬಂದಿಲ್ಲ, ಎಂದೂ ಅದರಲ್ಲಿ ಹೋಗಿಲ್ಲ. ಆದ್ರೆ ಈ ಇದರಲ್ಲಿ ಬೇಡ ಜಂಗಮ ಅಂತ ಹೇಳಿ ನೀವು ಸೇರಿಸ್ತಾ ಇದ್ದೀರಿ. ಲಿಂಗಾಯತ್ ಕಮ್ಯುನಿಟಿದಲ್ಲಿ ಇರ್ತಕ್ಕಂಥ ಬಡ ಲಿಂಗಾಯತರಿಗೆ ಸವಲತ್ತು ಕೊಡ್ರಿ, ಆ ಲಿಂಗಾಯತ್.